ಹುಣಸೂರು ತಾಲೂಕಿನ ಗಾವಡಗೆರೆ ಹೋಬಳಿ ಮಟ್ಟದಲ್ಲಿ ಶ್ರೀ ವಿಶ್ವಕರ್ಮ ಜಯಂತಿಯನ್ನು ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಇನ್ನು ಜಯಂತ್ಯೋತ್ಸವದ ನಿಮಿತ್ತ ಹೋಬಳಿ ಕೇಂದ್ರವಾದ ಗಾವಡಗೆರೆಯಲ್ಲಿ ವಿಶ್ವಕರ್ಮರ ಭಾವಚಿತ್ರವನ್ನು ತೆರೆದ ವಾಹನದಲ್ಲಿ ಇರಿಸಿ ಹೂವಿನ ಅಲಂಕಾರಗೊಳಿಸಿ ಅದ್ದೂರಿಯಾಗಿ ಮೆರವಣಿಗೆ ನಡೆಸಲಾಯಿತು. ಇನ್ನು ಗ್ರಾಮದಲ್ಲಿ ವಿಶ್ವಕರ್ಮರ ಮೆರವಣಿಗೆ ಸಾಗುವಾಗ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿದರೆ ಹಲವು ಮಹಿಳೆಯರು ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ನಂತರ ಮೆರವಣಿಗೆಯುದ್ದಕ್ಕೂ ಸಮಾಜದ ಯುವಕರು ಹಾಗೂ ಹಿರಿಯರು ಪಾಲ್ಗೊಂಡು ಪಟಾಕಿ ಸಿಡಿಸಿ ಕುಣಿದು ಕುಪ್ಪಳಿಸಿದರು. ಇದೇ ಸಂದರ್ಭದಲ್ಲಿ ಹೋಬಳಿ ಮಟ್ಟದ ವಿಶ್ವಕರ್ಮ ಸಂಘದ ಅಧ್ಯಕ್ಷ ಕುಬೇರ ಅವರು ಮಾತನಾಡಿ, ವಿಶ್ವಕರ್ಮ ಅವರ ಕಲೆ ಇಡೀ ವಿಶ್ವದಲ್ಲಿ ಹೆಸರುವಾಸಿಯಾಗಿದೆ. ಬೇಲೂರು, ಹಳೆಬೀಡು, ಹಂಪಿ, ಬಾದಾಮಿ, ಐಹೊಳೆ, ಪಟ್ಟದಕಲ್ಲು ಸೇರಿದಂತೆ ಮುಂತಾದ ಪ್ರೇಕ್ಷಣೀಯ ಸ್ಥಳಗಳಲ್ಲಿಯೂ ಅಮರ ಶಿಲ್ಪಿ ಜಕಣಾಚಾರಿ ಅವರೊಂದಿಗೆ ವಿಶ್ವಕರ್ಮರವರು ಕೂಡ ಶಿಲ್ಪಗಳನ್ನು ಕೆತ್ತಿದ ಮೂರ್ತಿಗಳು ಎಂದಿಗೂ ಮನೆ ಮಾತಾಗಿದೆ. ಇನ್ನು ಅಯೋಧ್ಯೆಯ ಶ್ರೀರಾಮನ ವಿಗ್ರಹವನ್ನ ಕೆತ್ತಿದಂತಹ ಅರುಣ್ ಆಚಾರ್ ಅವರ ಕೊಡುಗೆಯೂ ಅಪಾರ ಅಂತ ತಿಳಿಸಿದರು.
ಗಾವಡಗೆರೆ ಹೋಬಳಿ, ಹುಣಸೂರು ತಾಲೂಕು ಗಾವಡಗೆರೆ ಹೋಬಳಿ ವಿಶ್ವಕರ್ಮ ಸಮಾಜದ ಕುಬೇರಾದ ಯೋ ಕುಬೇರ ಅಧ್ಯಕ್ಷರು ಗಾವಡಗೆರೆ ಹೋಬಳಿಯಲ್ಲಿ ವಿಶ್ವಕರ್ಮ ಪೂಜೆ ಮಹೋತ್ಸವವನ್ನು ವಿಜೃಂಭಣೆಯಿಂದ ಆಚರಿಸಲಾಗಿತ್ತು. ಹಾಗಾಗಿ ವಿಶ್ವಕರ್ಮನ ಪ್ರತಿಮೆ ಬೇಲೂರು, ಹಳೇಬೀಡು, ಐಹೊಳೆ, ಹೀಗಾಗಿ ಈಗ ಇತ್ತೀಚೆಗೆ ಬಂದಂಥ ಶ್ರೀರಾಮನ ಕೆತ್ತನೆಯನ್ನು ಅರುಣ್ ಆಚಾರ್ಯ ಅವರು ಹಾಗಾಗಿ ಎಲ್ಲ ಕೆತ್ತಿ ಇದು ಮಾಡಿದ್ದಾರೆ. ವಿಶ್ವಕರ್ಮನ ಕಲೆ ಅತಿ ಹೆಚ್ಚು ಪ್ರಪಂಚದಲ್ಲಿ ಹೆಚ್ಚು ವಿಜೃಂಭಣೆಯಿಂದ ಸಮೃದ್ಧಿಯಾಗಿ ಬೆಳೀಲಿ ಅಂತೇಳಿ ನಮ್ಮ ಗಾವಡಗೆರೆ ವ್ಯಾಪ್ತಿಯ ವಿಶ್ವಕರ್ಮರ ಸಮಾಜದ ವತಿಯಿಂದ ನಾವು ಹರಸ್ತಾ ಇದ್ದೀವಿ.